ಸೊ ಆ್ಯಕ್ಚುಲಿ ನೋಡ್ತಿರ್ಬೋದು, ಇದನ್ನೇ ಕರಂಗಲಿ ಮಾಲ.
ಏನು ಬೈ ಚಾನ್ಸ್ ಏನು ಫೇಕ್ ಮತ್ತು ಡೂಪ್ಲಿಕೇಟ್ ಬಂದರೆ ನಮ್ಮ ಕಡೆಯಿಂದ ಡಬಲ್ ಅಮೌಂಟ್ ನಾವು ಕೊಡ್ತೀನಿ ಸರ್.
ನೆಗೆಟಿವ್ ಎನರ್ಜೀಸ್ ಫೇಸ್ ಮಾಡ್ತಿದ್ರೆ ಅಥವಾ ಯಾರಾದ್ರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಆ ಥರ ಏನಾದರೂ ಅಂದ್ಕೊಂಡಿದ್ರೆ,
ನಿಮ್ಮ ಚಾನಲಿಂದ ಬಂದರೆ ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಕೊಡ್ತೀನಿ ಸರ್. ಟೆಸ್ಟಿಂಗ್ ಮಾಡ್ತಾ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಒಂದು ದಿವಸದು, ಎರಡು ದಿವಸದು, ಒನ್ ವೀಕ್, ಒಂದು ತಿಂಗಳದು.
ಸೊ ಈ ಸರ್ಟಿಫಿಕೇಟಲ್ಲಿ ನೇಮು, ಕಲರು, ಸೈಜು ಎಲ್ಲ ಮೆನ್ಷನ್ ಆಗಿರುತ್ತೆ.
ಕಸ್ಟಮೈಸ್ ನಿಮ್ಮದು ಸಿಲ್ವರ್ದು, ಕಾಪರ್ದು ಮತ್ತು ಪಂಚಲೋಹನಲ್ಲಿ ನಿಮಗೆ ಎಲ್ಲ ಸೈಜು ಕೂಡ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಈ ಥರ ಸರ್ಟಿಫೈಡ್ ಆಗಿ ಬರುತ್ತೆ ಒಂದು ಕವರಲ್ಲಿ. ಯಾವ ಥರ ಸರ್ಟಿಫಿಕೇಶನ್ ಎಲ್ಲ ನಿಮ್ಗೆ ತೋರಿಸ್ತೀನಿ.
ನಿಮಗೆ ಇದರಲ್ಲಿ ಎಲ್ಲ ಸೈಜು ಸಿಕ್ಸ್ ಎಮ್ ಎಮ್ ಇಂದ ಏಯ್ಟ್ ಎಮ್ ಎಮ್ ವರೆಗೆ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ.
ಹ್ಞೂ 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 ಹ್ಞೂ
ತೋರಿಸ್ತೀನಿ ನಿಮಗೆ ನೋಡಿ ನೋಡಿ ಎಲ್ಲ ಒರಿಜಿನಲ್ ಇರುತ್ತೆ ನೋಡಿ. ಒಂದು ಪೀಸ್ ನಿಮಗೆ ಏನು ಎಲ್ಲ ಕೊರಿಯಲ್ಲೂ ನಮ್ಮ ಹತ್ರ all over India ready to wear beads sir.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಇರೋದು ಫಿಫ್ಟಿ ಪರ್ಸೆಂಟ್ ನಲ್ಲಿ ಕೊಡ್ತೀನಿ ಬನ್ನಿ ಸರ್. ಫೈರ್ಸು, ಅವಳ, ಗೋಮತಕ ಒಂದ್ ಮುಖಿಯಿಂದ ನಮ್ಮ ಹತ್ರ ಹತ್ತು ಮುಖಿಯವ್ರಿಗೆ ಅವೈಲೇಬಲ್ ಇದೆ ನೋಡಿ.
ಹ್ಞೂ ಹ್ಞೂ
ನೋಡಿ ಸರ್, ಇದೆಲ್ಲ ರಿಯಲ್ ಕಲರ್ಸ್ ನಲ್ಲಿ ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಾ
ಮಾಡ್ಕೊಬೋದು. ಹಾಂ ಹಾಂ ಏನು ಸರ್ ಇದೆಲ್ಲ ಡಿಸೈನ್ಗ ಅಥವಾ ಏನು ಸರ್ ಇದು?
ಸರ್. ಇದು ನೋಡಿ, ಇದು ಲಕ್ಷ್ಮೀ ಸ್ಟೋನ್ ಅಂತ ಹೇಳ್ತಾರೆ ಸರ್ ಇದು.
ಹಾಂ ಹಾಂ ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಆಲ್ರೆಡಿ ಟೈಟಲ್ ತಮ್ಮನೆಲ್ಲ ನೋಡ್ಬಿಟ್ಟು ತುಂಬ ಜನ ಏನಪ್ಪ ಇದು ವಿಡಿಯೋ ಅಂದ್ಬಿಟ್ಟು ಒಳಗೆ ಬಂದಿರ್ತೀರಾ. ಸೊ ಆ್ಯಕ್ಚುಲಿ ಬಂದ್ಬಿಟ್ಟು ನಾನಿದು ಫಸ್ಟ್ ಟೈಮ್ ಕಾನ್ಸೆಪ್ಟ್ ಮಾಡ್ತಿರೋದು. ತುಂಬ ಜನ ನನಗೆ ಕೇಳ್ತಾ ಇದ್ದೀನಿ ಅಂದರೆ, ಸರ್ ಒಂಥರ ಡಿಫ್ರೆಂಟ್ ಆಗಿರೋ ವಿಡಿಯೋ ಮಾಡಿ, ಎಲ್ರಿಗೂ ಹೆಲ್ಪ್ ಆಗಬೇಕು, ಎಲ್ರಿಗೂ ಒಂದು ಯೂಸ್ ಆಗಬೇಕು ಅಂತ ತುಂಬ ಜನ ಕೇಳ್ತಾ ಇರೋದ್ರಿಂದ ಈ ವಿಡಿಯೋ ಮಾಡ್ತಿರೋದು. ಆ್ಯಕ್ಚುಲಿ ನಾನು ಇವತ್ತು ಎಲ್ಲಿದೆ ಅಂದರೆ ನಮ್ಮ Bengaluru ನಾಗರಪೇಟೆ ಚಿಕ್ಕಪೇಟೆ ಮಧ್ಯ JM road ಹತ್ರ ಇರೋ City Gems And Pearls ಅಂತ ಒಂದು ಶಾಪಿಗೆ ಬಂದಿದ್ದೀನಿ. ಸೊ ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ನೀವೇನಾದರೂ ಒಂದು ಡೈಲಿ ಒಂದು ಸ್ಟ್ರೆಸ್ಸಲ್ಲಿದ್ದರೆ, ಎಮೋಷನ್ಸಲ್ಲಿದ್ದರೆ, ಏನಾದರೂ ಒಂದು ಪ್ರಾಬ್ಲಮ್ಸ್ ಏನಾದರೂ ಫೇಸ್ ಮಾಡ್ತಾಯಿದ್ರೆ, ನೆಗೆಟಿವ್ ಎನರ್ಜೀಸ್ ಅಂದರೆ ನಿಮ್ಮ ಮಧ್ಯ ಯಾರೋ ಏನೋ ಒಂದು ಹೇಳ್ತಾ ಇರ್ತಾರೆ, ನೆಗೆಟಿವ್ ಎನರ್ಜೀಸ್ ಫೇಸ್ ಮಾಡ್ತಾಯಿದ್ರೆ ಅಥವಾ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಆ ಥರ ಏನಾದರೂ ಅಂದ್ಕೊಂಡಿದ್ರೆ ನಿಮಗೆಲ್ಲ ಒಂದು ಬೆಸ್ಟ್ ಆಪ್ಷನ್ ಅಂದರೆ ಇದು ತುಂಬ ಜನ ಒಂದು ರಿಸರ್ಚ್ ಮಾಡಿ, ಸೈಂಟಿಫಿಕ್ ರಿಸರ್ಚ್ ಮಾಡಿ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಂದರೆ ನಮ್ಮ ಟ್ರೆಡಿಷನ್ ಪ್ರಕಾರ ಇದನ್ನು ಹಾಕ್ಕೊಂಡ್ರೆಲ್ಲ ನಮಗೆ ಯಾವುದೇ ಥರ ನೆಗೆಟಿವ್ ಎನರ್ಜೀಸ್ ಬರಲ್ಲ, ಯಾವುದೇ ಥರ ಸ್ಟ್ರೆಸ್ ಆಗಲ್ಲ, ಕಾಮ್ನೆಸ್ ಇರುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಸೊ ಅದನ್ನೇ ನಾನಿವತ್ತು ತೋರಿಸ್ತಾ ಇದ್ರು ಕರಂಗಲಿ ಮಾಲಾ ಅಂತ. ಸೊ ಆ್ಯಕ್ಚುಲಿ ನೋಡ್ತಿರ್ಬೋದು, ಇದನ್ನೇ ಕರಂಗಲಿ ಮಾಲಾ. ಇದನ್ನು ನೀವು ತುಂಬ ಕಡೆ ನೋಡ್ತೀರಾ, ಬಟ್ ಒರಿಜಿನಲ್ ಅಂತ ಎಲ್ರಿಗೂ ಎಷ್ಟೊಂದು ಜನ ಗೊತ್ತಾಗಲ್ಲ ಒರಿಜಿನಲ್ ಯಾವ ಥರ ಇರುತ್ತೆ, ಯಾ ಏನು ಹೆಂಗೆ ಇರುತ್ತೆ ಅಂತ. ಸೊ ಇವತ್ತು ಟೆಸ್ಟ್ ಎಲ್ಲ ಮಾಡಿಬಿಟ್ಟು ಯಾವ ಥರ ಇರುತ್ತೆ ಎಲ್ಲ ಕೂಡ ನೀವು ಇವತ್ತು ತೋರಿಸ್ತೀನಿ. ಸೊ ಇದಲ್ಲಿ ಆ್ಯಕ್ಚುಲಿ ನೋಡ್ತಿರ್ಬೋದು, ಸಿಕ್ಸ್ ಎಮ್ ಎಮ್ ಬರುತ್ತೆ, ಸೆವೆನ್ ಎಮ್ ಎಮ್ ಬರುತ್ತೆ, ಏಯ್ಟ್ ಎಮ್ ಎಮ್ ಬರುತ್ತೆ. ಸೊ ಸಿಕ್ಸ್ ಎಮ್ ಎಮ್ ಇಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇದು ತೊಗೊಂಡ್ರೆ ನಿಮಗೆ ಇದು ಫ್ರೀಯಾಗಿ ಸಿಗುತ್ತೆ. ಅದು ಪ್ರೈಸ್ ಎಲ್ಲ ಯಾವ ಥರ ಅಂತ ಹೇಳ್ತೀನಿ. ಇದು ಬೇಕಾದ್ರೆ ಸೆಪ್ರೇಟಾಗೂ ಸಿಗುತ್ತೆ, ಮತ್ತು ಈ ಥರ ಕೂಡ ಸಿಗುತ್ತೆ, ಮತ್ತು ರುದ್ರಾಕ್ಷಿ ಕೂಡ ಸಿಗುತ್ತೆ. ಮತ್ತು ನಿಮಗೆ ಈ ಥರ ಸರ್ಟಿಫೈಡ್ ಈ ಥರ ಸರ್ಟಿಫೈಡ್ ಆಗಿ ಬರುತ್ತೆ ಒಂದು ಕವರಲ್ಲಿ. ಯಾವ ಥರ ಸರ್ಟಿಫಿಕೇಷನ್ ಎಲ್ಲ ನಿಮ್ಗೆ ತೋರಿಸ್ತೀನಿ. ಮತ್ತು ನಿಮಗೆ ಪ್ಯೂರಿಟಿ ಚೆಕ್ಸು, ಈ ಥರ ನಿಮಗೆ ಪ್ಯೂರಿಟಿ ಚೆಕ್ಸು ಎಲ್ಲ ಕೂಡ ಮಾಡಿ ತೋರಿಸ್ತೀನಿ. ಮತ್ತು ನಿಮ್ಗೆ ಶಿಪ್ಪಿಂಗ್ ಬೇಕಾದ್ರೆ ಶಿಪ್ಪಿಂಗ್ ಕೂಡ ಮಾಡಿ ತೋರಿಸ್ತಾರೆ. ಸೊ ಈ ಡೀಟೇಲ್ಸ್ ಎಲ್ಲ ಫುಲ್ ತಿಳ್ಕೊಳ್ಳೋಣ ಬನ್ನಿ. ಇವಾಗ City Gems And Pearls ಕಡೆಯಿಂದ ಸರ್ ಇದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ನಿಮ್ಮ ಶಾಪು ತುಂಬ ಹುಡುಕಿ ಹುಡುಕಿ ಬಂದಿರೋದು. ಏನಂದರೆ ನಮ್ಮ Bengaluru ಲ್ಲೇ ಈ ಶಾಪ್ ಇದೆ, ತುಂಬ ಜನ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ. ಎಷ್ಟೊಂದು ಜನ ತುಂಬಾ ಒಂದು ಲೈಫಲ್ಲಿ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿರ್ತಾರೆ, ನೆಮ್ಮದಿ ಇರಲ್ಲ, ಏನೇನೋ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ. ಬಟ್ ಅದಕ್ಕೆಲ್ಲ ಒಳ್ಳೆ ಸೊಲ್ಯೂಷನ್ ಕೂಡ ಇದೆ. ತುಂಬ ವರ್ಷದಿಂದ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿ ಅಂದರೆ ಸೀನಿಯರ್ಸ್ ಅವರೆಲ್ಲ ಯೂಸ್ ಮಾಡ್ತಿದ್ದಂಥ ಒಂದು product. So City Gems and Pearls first ಎಲ್ಲಿ ಬರುತ್ತೆ ನಮ್ಮ Bengaluru ಅಂತ ಹೇಳ್ಬಿಡಿ sir.
Sir, J M road opposite Banaras ಸ್ವೀಟಿಂದ ಬಂದರೆ ನಿಮಗೆ J M road ಸಿಗುತ್ತೆ.
ಹ್ಞೂ ಹ್ಞೂ
ನೀವು ಇಲ್ಲೇ ಮೆಜೆಸ್ಟಿಕ್ ಬಂದರೆ, ನೀವು ಮೆಟ್ರೋಯಿಂದ ಬಂದರೆ, ಮೈಸೂರು ಬ್ಯಾಂಕಿಂದ ನೀವು ಒಂದೇ ರೋಡ್ ಬನಾರಸ್ ಸ್ವೀಟು ಮತ್ತು ಜೆ ಎಮ್ ರೋಡ್ನಲ್ಲಿ ಬಂದರೆ ನಿಮಗೆ ಫೋನ್ನಲ್ಲಿ ಮಾಡಿದ್ರೆ ಒಂದು ನಿಮ್ಮ ಲೊಕೇಶನ್ನ ಕೂಡ ಕಳಿಸ್ಬಿಡ್ತೀನಿ ಸರ್.
ಹ್ಞೂ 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 ವಾಟ್ಸಪ್ಪಲ್ಲಿ ಲೊಕೇಶನ್ ಕಳಿಸಿ.
ವಾಟ್ಸಪ್ಪು ಮಾಡ್ತೀನಿ ಸರ್.
ಓಕೆ, ಸೊ ಸಿಟಿ ಅಂದರೆ ಮೆಜೆಸ್ಟಿಕ್ಕಿಂದನೂ ಹತ್ರ ಇದೆ, ಊರಿಂದ ಯಾರು ಟ್ರಾವೆಲ್ ಮಾಡ್ತೀರಾ ಅಥವಾ ಬರ್ತಿದ್ರೆ ಕೂಡ ಇಲ್ಲಿ ಬಂದು ತೊಗೊಂಡು ಹೋಗ್ಬೋದು. ಸರ್, ನಿಮ್ಮ ಹತ್ರ ಸ್ಪೆಷಲ್ ಅಂದರೆ ಯಾವ್ಯಾವ ಥರ ಪ್ರಾಡಕ್ಟ್ಸ್ ಇದೆ?
ಸರ್, ಇವತ್ತು ಟ್ರೆಂಡಿಂಗು ಡಿಮ್ಯಾಂಡ್ ಇರೋದು ಕರಂಗಲಿ ಬೀಡ್ಸು ಮತ್ತು ರುದ್ರಾಕ್ಷಿ ಬೀಡ್ಸು ಮತ್ತು ಎಲ್ಲ ವೆರೈಟೀಸ್ ನಮ್ಮ ಹತ್ರ ಜೆಮ್ಸು ರಾಶಿಗೆ ಹಾಕ್ತಾರೆ ನೋಡಿ, ಅದು ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ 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 ಹ್ಞೂ
ಫಸ್ಟು ಇದು ಕರಂಗಲಿ ಬೀಡ್ಸ್ನ ನೋಡೋಣ.
ಹ್ಞೂ ಹ್ಞೂ
ನಿಮಗೆ ಇದರಲ್ಲಿ ಎಲ್ಲ ಸೈಜು ಸಿಕ್ಸ್ ಎಮ್ ಎಮ್ ಇಂದ ಏಯ್ಟ್ ಎಮ್ ಎಮ್ ವರೆಗೆ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ.
ಹ್ಞೂ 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 ಹ್ಞೂ
ವಿತ್ ಸರ್ಟಿಫೈಡ್ ಇರುತ್ತೆ ಸರ್, ಜೀನಿಯನ್ ಇರುತ್ತೆ, ಒನ್ ಪೀಸ್ ಟೆಸ್ಟೆಡ್ ಇರುತ್ತೆ.
ಹಾಂ ಹಾಂ
ನಿಮಗೆ ಏನು ಬೈ ಚಾನ್ಸ್ ಏನು ಫೇಕ್ ಮತ್ತು ಡೂಪ್ಲಿಕೇಟ್ ಬಂದರೆ ನಮ್ಮ ಕಡೆಯಿಂದ ಡಬಲ್ ಅಮೌಂಟ್ ನಾವು ಕೊಡ್ತೀನಿ ಸರ್.
ಹ್ಞೂ ಹ್ಞೂ Super sir. ಇವಾಗ ಎಷ್ಟೊಂದು ಜನಕ್ಕೆ ಒಂದು ಡೌಟ್ ಇರುತ್ತೆ, ಅಂದರೆ ಈ ದೇವಸ್ಥಾನ ಮದೆ ಅದ ದೇವಸ್ಥಾನ ಹತ್ರ ಎಲ್ಲ ಮಾರ್ತಿರ್ತಾರೆ, ಅದೆಲ್ಲ ಹೆಂಗೆ ಕಂಡುಹಿಡಿಯೋದು ಒರಿಜಿನಲ್ಲ ಡೂಪ್ಲಿಕೇಟಾ ಅಂತ ತುಂಬ ಜನ.
ಮತ್ತು ಸರ್, ಅದರಲ್ಲಿ ನಿಮಗೆ ನಾಲ್ಕೈದು ಟೆಸ್ಟನ್ನು ಮಾಡೋಣ ಬನ್ನಿ ಸರ್.
ಹ್ಞೂ ಹ್ಞೂ
ಇದು ವಿತ್ ಸರ್ಟಿಫಿಕೇಟ್ ಎಲ್ಲ ಬರುತ್ತೆ ನಿಮಗೆ, ಅದಕ್ಕೆ ನಾವು ಮಾಡಿಕೊಡ್ತೀನಿ ಸರ್ ಅದಕ್ಕೆ.
ಓಕೆ. ಹ್ಞೂ ಹ್ಞೂ ಸೊ ಫಸ್ಟು ಸರ್ಟಿಫಿಕೇಟ್ ಯಾವ ಥರ ಬರುತ್ತೆ ಅದನ್ನು ತೋರಿಸ್ಬಿಡಿ ಸರ್.
ಸರ್ ನೋಡಿ ಸರ್, ಇದು ನೋಡಿ, ಇದೆಲ್ಲ ವಿತ್ ಸರ್ಟಿಫೈಡ್ ಇರುತ್ತೆ, ಜೀನಿಯನ್ನು ನೋಡಿ ಸರ್, ಈ ಥರದ್ದು ಬರುತ್ತೆ ನಿಮಗೆ.
ಹ್ಞೂ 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 ಈ ಸೊ ಈ ಸರ್ಟಿಫಿಕೇಟಲ್ಲಿ ನೇಮು, ಕಲರು, ಸೈಜು ಎಲ್ಲ ಮೆನ್ಷನ್ ಆಗಿರುತ್ತೆ. ಓಕೆ, ಸೊ ಗ್ರೇಡಿಂಗ್ ಎಲ್ಲ ಇದೆ, ಸ್ಕ್ಯಾನ್ ಮಾಡ್ಕೊಂಡ್ರೆ ಸ್ಕ್ಯಾನು ಮಾಡ್ಬೋದು. ಓಕೆ, ಇದರಲ್ಲಿ ಎಷ್ಟೆಷ್ಟು ಸೈಜಸ್ ಬರುತ್ತೆ ನಮ್ಮ ಹತ್ರ?
ಸರ್ ನಮ್ಮ ಹತ್ರ ನೋಡಿ ಸಿಕ್ಸ್ ಎಮ್ ಎಮ್ ಇಂದ ಹತ್ತು ಎಮ್ ಎಮ್ ಸೈಜ್ ಅವ್ರಿಗೇನು ಅವೈಲೇಬಲ್ ಇದೆಯಾ ಸರ್. ವಿತ್ ಸರ್ಟಿಫೈಡ್ ನಮ್ಮ ನಿಮ್ಮ ಹತ್ರ ಸಿಗುತ್ತೆ sir.
ಹ್ಞೂ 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 Okay, super sir. Next with certified ಎಲ್ಲ ಇದಕ್ಕೂ ಸಿಗುತ್ತೆ. ಅದ್ರಲ್ಲಿ ನಿಮಗೆ ಬರೀ ಚೈನ್ ಮಾತ್ರನಾ ಅಥವಾ ಬ್ರೇಸ್ಲೆಟು ಸಿಗುತ್ತಾ?
ಸರ್ ಬ್ರಾಸ್ಲೆಟು ಮತ್ತು ಚೈನು ಎರಡನ್ನ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನೋಡಿ ಪಂಚಲೋಹದ್ದು, ಸಿಲ್ವರ್ದು ಎಲ್ಲ, ಕಾಪರ್ದು ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಹಾಂ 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 ಹಾಂ
ಮತ್ತು ನೋಡಿ ಇದರಲ್ಲಿ ನಮ್ಮ ಹತ್ರ ಕಂಬೋ ಆಫರ್ನ ಇದೆಯೇ.
ಹ್ಞೂ ಹ್ಞೂ
ಒಂದು ಮಾಲೆ ಮತ್ತು ಒಂದು ಬ್ರಾಸ್ಲೆಟು ಮತ್ತು ಒಂದು ಲಕ್ಷ್ಮಿ ಸ್ಟೋನ್ ಅಂತ ಹೇಳ್ತಾರೆ ಪೈರೇಟು ಮತ್ತು ಪಂಚಲೋಹಿ ರುದ್ರಾಕ್ಷಿ ಕೂಡ ನಿಮ್ಮ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ ಸರ್.
ಹ್ಞೂ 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 ಓಕೆ, ಈ ಸ್ಟೋನ್ ಅಂದರೆ ಏನು ಸರ್, ಏನಕ್ಕೆ ಯೂಸ್ ಆಗುತ್ತೆ ಇದು?
ಸರ್ ಲಕ್ಷ್ಮಿ ಸ್ಟೋನ್ ಅಂತ ಹೇಳ್ತಾರೆ ಸರ್ ಇದು.
ಹ್ಞೂ ಹ್ಞೂ
ಮತ್ತು ರುದ್ರಾಕ್ಷಿ ಎಲ್ಲರ ಜನ ಗೊತ್ತು ಸರ್ ಏನಂತ ಅಂದು.
ಹ್ಞೂ ಹ್ಞೂ ಓಕೆ, ಸೂಪರ್ ಸರ್. ಇವಾಗ ಈ ಮಾಲೆ ಹಾಕೋದ್ರಿಂದ ನಮ್ಗೆ ಯಾವ್ಯಾವ ಥರ ಎಲ್ಲ ಯೂಸ್ ಆಗುತ್ತೆ ಅದ್ರ ಬಗ್ಗೆ?
ಸರ್ ನೋಡಿ ಸರ್, ಬ್ಲ್ಯಾಕ್ ಮ್ಯಾಜಿಕ್ ಆಗಬಾರ್ದು ಅಂತ, ಮತ್ತು ದುರ್ಶಿ ಆಗಬಾರ್ದು ಅಂತ, ಮತ್ತು ನೆಗೆಟಿವ್ ಪಾಯಿಂಟ್ಸ್ ಎಲ್ಲ ಬಿಟ್ಕೊಂಡು ಪಾಸಿಟಿವ್ಗೆ ಬಂದ್ಬಿಡುತ್ತೆ ಸರ್ ಅದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ಮಾಲೆ ಎಲ್ಲ ಹಾಕೋದು. ನಮ್ಮ ಹತ್ರ ರೇಟ್ನಲ್ಲಿ ಮತ್ತು ವಿಶ್ವಾಸನಲ್ಲಿ ಬಂದರೆ ನಿಮಗೆ ರೀಸನಬಲ್ ಪ್ರೈಸ್ನಲ್ಲಿ ಕೊಡ್ತೀನಿ, ಬನ್ನಿ ಸರ್.
ಹ್ಞೂ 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 super sir. Okay, so next ಯಾವ ಥರ ಟೆಸ್ಟ್ ಮಾಡ್ತೀರಾ ಇದನ್ನು ನಾವು?
ಸರ್ ನೀರಿನಲ್ಲಿ ನೋಡಿ, ಇದು ಮರದಕ್ಕೋಸ್ಕರ ನಾವು ಇದೆಲ್ಲ ಮಾಡ್ತಾ ಇದ್ದೀನಿ ಟೆಸ್ಟು.
ಹ್ಞೂ
ಒಂದು ಟೆಸ್ಟ್ ಇಲ್ಲ ಸರ್, ಇದು ಐದಾರು ಟೆಸ್ಟ್ ಮಾಡ್ಕೊಡ್ತೀನಿ, ತೋರಿಸ್ತಾ ಇದ್ದೀನಿ ನೋಡಿ.
ಹ್ಞೂ ಹ್ಞೂ
ಇದು ಆಟೋಮೆಟಿಕ್ ಕಲರ್ ಚೇಂಜ್ ಆಗುತ್ತೆ ನೋಡಿ ಸರ್. ಒಂದು ಐದು ನಿಮಿಷದಲ್ಲಿ ಲೈಟ್ ಯೆಲ್ಲೋ ಕಲರ್ ಬಂದ್ಬಿಟ್ಟು ಬಂದ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ
ಒಂದು ದಿವಸನಲ್ಲಿ ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ.
ಓಕೆ. ಸೊ ಇದೆಲ್ಲ ಡೂಪ್ಲಿಕೇಟ್ ಇದು?
ಇದು ರಿಯಲ್ ಸರ್, ಇದು ರಿಯಲ್ ಇದ್ರೆ ಮರ ಇದೆ, ಅದಕ್ಕೋಸ್ಕರ ಕಲರ್ ಚೇಂಜ್ ಆಗುತ್ತೆ ಅದು.
ಇದು ರಿಯಲ್ಲು. ಹಾಂ ಹಾಂ. ಓಕೆ ಓಕೆ.
ಅದಕ್ಕೋಸ್ಕರ ನಿಮಗೆ ರಿಯಲ್ ಟೆಸ್ಟಿಂಗ್ ಮಾಡ್ತಾ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಒಂದು ದಿವಸದು, ಎರಡು ದಿವಸದು, ಒನ್ ವೀಕ್, ಒಂದು ತಿಂಗಳದು ಆ ಥರ ಬರುತ್ತೆ ನೋಡಿ ಸರ್. ಇದು ಎಲ್ಲ ರಿಯಲ್ ನೋಡಿ.
ಹ್ಞೂ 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 ಓಕೆ. ಸೊ ಈ ಥರನೇ ಬರುತ್ತೆ ಇದು.
ಹೌದು ಸರ್. ಮತ್ತೆ ಇನ್ನೊಂದು ಟೆಸ್ಟ್ ನೋಡಿ ಸರ್, ಹೆಂಗೆ ತೋರಿಸ್ತೀನಿ ನಿಮಗೆ ನೋಡಿ.
ಹ್ಞೂ ಹ್ಞೂ
ನೋಡಿ ಎಲ್ಲ ಒರಿಜಿನಲ್ ಇರುತ್ತೆ ನೋಡಿ. ಒಂದು ಪೀಸ್ ನಿಮಗೆ ಏನು ಡ್ಯಾಮೇಜ್ ಇರಲ್ಲ, ಡೂಪ್ಲಿಕೇಟ್ ಇರಲ್ಲ ನೋಡಿ, ಎಲ್ಲ ಒಂದೇ ಥರ ಇರುತ್ತೆ.
ಹ್ಞೂ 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 ಕಟ್ ಆಗುತ್ತೆ.
ಕಟ್ಟಾಗಿದ್ರೆ ಒಂದೇ ಕಲರ್ ಇರುತ್ತೆ ಸರ್, ಹೊರಗಡೆ ಎಲ್ಲ ಮರ ಅಲ್ವಾ, ಅದಕ್ಕೋಸ್ಕರ ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಓಕೆ ಓಕೆ
ನಿಮಗೆ ಒಂದು ಪೀಸ್ ಏನೋ ಡೂಪ್ಲಿಕೇಟ್ ಇದ್ದರೆ ನಾವು ಡಬಲ್ ಅಮೌಂಟ್ ನಮ್ಮ ಕಡೆಯಿಂದ ಕೊಡ್ತೀನಿ ಸರ್.
ಓಕೆ. ಡೂಪ್ಲಿಕೇಟ್ ಅಂದರೆ ಯಾವ ಥರ ಇರ್ಬೋದು?
ಸರ್ ಡೂಪ್ಲಿಕೇಟ್ ಅಂತ ಒಂದು ಗ್ಲಾಸ್ ಥರ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಎಲ್ಲ ಇವತ್ತು ಆನ್ಲೈನಲ್ಲಿ ಎಲ್ಲ ಫ್ರಾಡ್ ಹೋಗ್ತಾ ಇದೆಯಾ ಸರ್, ಎಲ್ಲ ಡೂಪ್ಲಿಕೇಟ್ ಮತ್ತು ಎಲ್ಲ ಮಿಕ್ಸಿಂಗ್ ಮಾಡಿ ನಮಗೆ ನಿಮ್ಗೆ ಕೊಟ್ಬಿಡ್ತಾರೆ ಸರ್ ಅವರು.
ಹ್ಞೂ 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 ಓಕೆ.
ಬಟ್ ನಮ್ಮ ಹತ್ರ ನೀವು ಬಂದರೆ ನೋಡಿ ಟ್ರಸ್ಟೆಡ್ ವಿತ್ ಸರ್ಟಿಫಿಕೇಟ್ ಸಿಗುತ್ತೆ ಸರ್ ನಿಮಗೆ.
ಹ್ಞೂ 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 ಸೊ ಈ ಥರ ಎಲ್ಲ ಸಿಗುತ್ತೆ ಸರ್ಟಿಫೈಡು.
ನೋಡಿ ಈ ಥರದ್ದು ನಿಮಗೆ ಸಿಗುತ್ತೆ
ಇವಾಗ ನಮ್ಗೆ ಸಪೋಸ್ ಏನಾದರೂ ಒಂದು ಕಸ್ಟಮ್ ಮೇಡು ಸೈಜ್ ಜಾಸ್ತಿ ಬೇಕಂದ್ರೆ, ದೊಡ್ಡದು ಮಾಡ್ಬೇಕಂದ್ರೆ ಆ ಥರ ಮಾಡಿಕೊಡ್ತೀರಾ?
ಸರ್. ಖಂಡಿತ ಮಾಡ್ಕೊಡ್ತೀನಿ ಸರ್. ನಮ್ಮ ಹತ್ರ ಎಲ್ಲ ಕಸ್ಟಮೈಸ್ ನಿಮ್ಮದು ಸಿಲ್ವರ್ದು, ಕಾಪರ್ದು ಮತ್ತು ಪಂಚಲೋಹನಲ್ಲಿ ನಿಮಗೆ ಎಲ್ಲ ಸೈಜು ಕೂಡ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ. ಹ್ಞೂ ಹ್ಞೂ ಮಾಡಿಕೊಡ್ತೀರಾ?
ಮತ್ತು ನಮ್ಮ ಹತ್ರ ನೋಡಿ ಫೆಸಿಲಿಟಿ ನಿಮಗೆ ಕೊರಿಯರ್ ಫೆಸಿಲಿಟಿ ಬಂದು ಸಿ ಒ ಡಿ ಮತ್ತು prepaid, D T D C ಎಲ್ಲ ಕೊರಿಯರು ನಮ್ಮ ಹತ್ರ ಆಲ್ ಓವರ್ ಇಂಡಿಯಾ ನಮ್ಮ ಹತ್ರ ಅವೈಲೇಬಲ್ ಇದೆಯಾ ನೋಡಿ.
ಹ್ಞೂ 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 ಹ್ಞೂ
ಒಂದು ದಿವಸನಲ್ಲಿ ನಿಮಗೆ ಎಷ್ಟು ಪಾರ್ಸಲ್ ಕೂಡ ಹೋಗ್ತಾ ಇದೆ ನೋಡಿ ಸರ್.
ಹಾಂ ಹಾಂ.
ಇದು ಜೆ ಪಿ ನಗರ, ಯಲಹಂಕ, ಮೈಸೂರು ಎಲ್ಲ ಕಡೆ ಹೋಗ್ತಾ ಇದೆ ಸರ್.
ಓಕೆ.
ನೋಡಿ ಎಷ್ಟು ಪಾರ್ಸಲ್ ಬರೀ ಒಂದು ಓವರ್ನಲ್ಲಿ ನಿಮಗೆ ಹೋಗ್ತಾ ಇದೆಯಾ ಸರ್.
ಹ್ಞೂ ಹ್ಞೂ ಸೊ ಈ ಥರ ಆಪ್ಷನ್ಸ್ ಕೂಡ ಇದೆ. ಸೊ ಇದು ಬಿಟ್ಬಿಟ್ಟು ನಿಮ್ಮ ಹತ್ರ ಬೇರೆ ಏನೆಲ್ಲ ಪ್ರಾಜೆಕ್ಟ್ಸ್ ಇದೆ, ಪ್ರಾಡಕ್ಟ್ಸ್ ಇದೆ?
ಸರ್ ನಮ್ಮ ಹತ್ರ ನೋಡಿ ರುದ್ರಾಕ್ಷಿದು ಇರುತ್ತೆ, ನಮ್ಮ ಹತ್ರ ರಾಶಿ ಆಗ್ತಿರೋ ರೂಬಿ, ಎಮ್ರಾಲ್ಡ್, ಸಫೈರ್ಸ್ನಲ್ಲಿ ನಿಮಗೆ ಸಿಗುತ್ತೆ.
ಹ್ಞೂ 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 ಹ್ಞೂ
ಬೀಟ್ಸ್ ಎಲ್ಲ ನಿಮ್ಮ ನಮ್ಮ ಹತ್ರ ನೋಡಿ ಈ ಥರದ ಬೀಟ್ಸ್, ಮುತ್ತು ಮತ್ತು ಒರಿಜಿನಲ್ ಮುತ್ತು.
ಹಾಂ ಹಾಂ.
ಮತ್ತು ಇನ್ನೊಂದು ಹೊಸ ಪ್ರಾಡಕ್ಟ್ ಲೇಡೀಸ್ಗೆ ತೊಗೊಂಡು ಬಂದಿದ್ದೀನಿ, ready to wear beads sir.
ಹ್ಞೂ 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 ಹ್ಞೂ
ಎರಡು ಸಾವಿರ ಇರೋದು ನಿಮ್ಮ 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 ಚಾನಲಿಂದ ಬಂದರೆ ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಕೊಡ್ತೀನಿ ಸರ್. ಬರೀ ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಕೊಡ್ತೀನಿ ಸರ್.
ಫಿಫ್ಟಿ ಪರ್ಸೆಂಟ್.
ಒಂದು ಸಾವಿರನಲ್ಲಿ ಕೊಡ್ತಾ ಇದ್ದೀನಿ. ಫುಲ್ ಬಜಾರ್ ನೀವು ನೋಡಿದ್ರೆ ಈ ಪ್ರೈಸ್ ನಿಮಗೆ ಸಿಗೋದಿಲ್ಲ. ಇದರಲ್ಲಿ ಎಲ್ಲ ಕಲರ್ಸ್ ನೋಡಿ, ಎಲ್ಲ ರೆಡ್ಡು, ಗ್ರೀನ್, ಮಲ್ಟಿ ಕಲರ್ಸು ಎಲ್ಲ ನಿಮ್ಮ ಹತ್ರ ನಮ್ಮ ಹತ್ರ ಸಿಗುತ್ತೆ ಸರ್. ನೋಡಿ ಇದೆಲ್ಲ ಮುತ್ತುದು ರೆಡ್ ಗ್ರೀನ್ ಇದೆಲ್ಲ ಒರಿಜಿನಲ್ ಸರ್ ಇದು ನೋಡಿ. ಈಗ ಬರೀ ಮುತ್ತುದು ಬರುತ್ತೆ ನಿಮಗೆ, ಸುರಾಸ್ಕಿದು ಅಂತ ಬರುತ್ತೆ ಸರ್. ಬರೀ ಫಿಫ್ಟಿ ಪರ್ಸೆಂಟ್ನಲ್ಲಿ ಆಫ್ನಲ್ಲಿ ಕೊಡ್ತಾ ಇದ್ದೀನಿ ನೋಡಿ ಸರ್. ಇದು ಗ್ರೀನು, ರೆಡ್ಡು ಮತ್ತು ಮುತ್ತುದು ಎಲ್ಲ ಸಿಗುತ್ತೆ. ಮತ್ತು ನೋಡಿ ಎಷ್ಟು ಚೆನ್ನಾಗಿರೋದು. ನಮ್ಮ ಲೇಡೀಸ್ ಅವ್ರು ಎಲ್ಲ ಜಾಸ್ತಿ ಪ್ರೈಸ್ ತೊಗೊಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋದು ರೂಬಿದು ಕೊಡ್ತಾ ಇದ್ದೀನಿ ನೋಡಿ ಸರ್.
ಶೈನಿಂಗ್ ಹೊಡಿತಾ ಇದೆ ಫುಲ್ಲು. ಹ್ಞೂ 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 ಹ್ಞೂ
ರೂಬಿ ಮತ್ತು ಎಮ್ರಾಲ್ಡ್ ಇದೆಲ್ಲ ನೋಡಿ, ಇದೆಲ್ಲ ನಿಮಗೆ ಇಪ್ಪತ್ತು ಸಾವಿರ, ಹದಿನೆಂಟು ಸಾವಿರ ಇರೋದು ಫಿಫ್ಟಿ ಪರ್ಸೆಂಟ್ನಲ್ಲಿ ಕೊಡ್ತೀನಿ ಬನ್ನಿ sir. Seven thousand, eight thousand, six ತೌಸಂಡ್ಗೆ ಸಿಗ್ತಾ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಕಲರ್ ಚೆನ್ನಾಗಿದೆ, ನ್ಯಾಚುರಲ್ ಬೇರಲ್ ಎಮ್ರಾಲ್ಡ್ ಅಂತ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಇದು.
ಹ್ಞೂ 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 ಓಕೆ. ಸೊ ಇನ್ನೊಂದು ಏನಂದರೆ ಡೌಟು ಸರ್, ಎಷ್ಟು ಜನಕ್ಕೆ ಇದೆಲ್ಲ ಹಾಕಿದ್ರೆ ಏನಾದ್ರು ಸ್ಕಿನ್ ಅಲರ್ಜೀಸು, ಇರಿಟೇಷನ್ ಆ ಥರ ಏನಾದರೂ?
ಸರ್ ಇದರಲ್ಲಿ ನೋಡಿ ಸರ್ ಏನು ಎಫೆಕ್ಟ್ ಇಲ್ಲ ಸರ್.
ಹ್ಞೂ ಹ್ಞೂ
ಒಂದು ರೂಪಾಯಿ ಏನು ನೆಗೆಟಿವ್ ಏನು ಇಲ್ಲ, ನೀವು ಹಂಗೆ ಫ್ಯಾಷನ್ಗೆ ಆಗ್ಬೋದು.
ಹ್ಞೂ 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 ಹ್ಞೂ
ರಾಶಿಕಲ್ ಬರೇ ನಿಮಗೆ ಎಫೆಕ್ಟ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ರೂಬಿ ಸಫೈರ್ಸ್ನಲ್ಲಿ ನಿಮಗೆ ಎಫೆಕ್ಟ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಬೇರೆದ್ರಲ್ಲಿ ಎಲ್ಲ ಫ್ಯಾಷನ್ನು ಸ್ಟೈಲ್ ನೋಡಿ ಇವತ್ತು ಇದರಲ್ಲಿ ಇಂಡಿಯಾನಲ್ಲಿ ನೋಡಿ ನೀವು ಒಂದ್ಸಲಿ ನೀವು
ಹ್ಞೂ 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 ವಾವ್, ಎಷ್ಟು ಸ್ಮೂತ್ ಆಗಿದೆ ನೋಡ್ಬೋದು, ಸೂಪರ್ ಆಗಿದೆ.
ಮತ್ತೆ ನೋಡಿ ಎಲ್ಲ.
ಅಂದರೆ ಅಷ್ಟು ಕೋಲ್ಡ್ ಆಗಿದೆ ಒಂಥರ ಫುಲ್ಲು.
ಹೌದಾ ಸರ್, ನ್ಯಾಚುರಲ್ ಇದು, ಅದಕ್ಕೋಸ್ಕರ ನಿಮಗೆ ಕೋಲ್ಡ್ ಇರೋದು ನೋಡಿ.
ಹಾಂ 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 ಓಕೆ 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 ಹಾಂ ಹಾಂ
ಇದು ಅಮೆಥಿಸ್, ನ್ಯಾಚುರಲ್ ಅಮೆಥಿಸ್, ಇದೆಲ್ಲ ಡೂಪ್ಲಿಕೇಟ್. ಇದು ಆನೆಕ್ಸ್ ಮೊನಲಿಸಾ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಹಂಡ್ರೆಡ್ ರುಪೀಸ್ ಲೈನ್ ಕೊಡ್ತೀನಿ ಸರ್, ಓನ್ಲಿ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ನೋಡಿ. ಇದು ಎಮ್ರಾಲ್ಡು ಮತ್ತೆ ಎಲ್ಲ ನೋಡಿ, ಇದೆಲ್ಲ hundred rupees line, two hundred rupees ಇರೋದು ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಕೊಡ್ತಾ ಇದ್ದೀನಿ, ಹೋಲ್ಸೇಲ್ ಪ್ರೈಸ್ನಲ್ಲಿ ಕೊಡ್ತೀನಿ.
ಹ್ಞೂ ಹ್ಞೂ
ರೆಡಿ ಟು ವೇರ್ ನ್ಯಾಚುರಲ್ ಅವಳ ನೋಡಿ ಸರ್, ಶೇಪ್ಲೆಸ್ ಅವಳ ಅದು ನೋಡಿ ಹೆಂಗಿದೆ ಅಂತ. ಇದು ಶೇಪ್ಲೆಸ್ ಅವಳ ಅದು.
ಹ್ಞೂ ಹ್ಞೂ ವಾವ್, ಸೂಪರ್ ಆಗಿದೆ. ಹಾಂ ಹಾಂ
ಇದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಇರೋದು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ ಬನ್ನಿ ಸರ್.
ಹ್ಞೂ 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 ಹ್ಞೂ
ಮತ್ತು ನೋಡಿ ನ್ಯಾಚುರಲ್ ರೂಮ್ ಮುತ್ತು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ, ತೌಸಂಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ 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 ಹ್ಞೂ
ಇದು ಹನ್ ಸಾವಿರದ ನೂರು ರೂಪಾಯಿಂದ ಸ್ಟಾರ್ಟ್ ಆಗೋದು.
ಹಾಂ ಹಾಂ
ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ನಮ್ಮ ಕಡೆಯಿಂದ ಬಂದರೆ ನೀವು fifty percent Off ಕೊಡ್ತೀನಿ ಬನ್ನಿ ಸರ್.
fifty percent off. ಹಾಂ ಹಾಂ ಹಾಂ
ನಿಮಗೆ ಡಿಸೆಂಬರ್ ಜಾನ್ವರಿ ಟ್ವೆಂಟಿ ಅವ್ರಿಗೆ ನಮ್ಮ ಹತ್ರ ಆಫರ್ ಇರುತ್ತೆ, ಕೊಡ್ತೀನಿ ಬನ್ನಿ ಸರ್.
ಓಕೆ. ಸೊ ಬೇಗ ಬಂದರೆ ಬೇಗ ಆಫರ್ಸ್ ಎಲ್ಲ ಗ್ರ್ಯಾಬ್ ಮಾಡ್ಕೊಬೋದು.
ನೋಡಿ ಸರ್, ಇದೆಲ್ಲ ರಿಯಲ್ ಕಲರ್ಸ್ನಲ್ಲಿ ನೋಡಿ ಸರ್, ನೀವೇ ನೋಡ್ತಾ ಇದ್ದೀರಾ ಎಲ್ಲ golden, light cream, white, golden colour ಎಲ್ಲ ನಿಮ್ಮ ನಮ್ಮ ಹತ್ರ ಸಿಗುತ್ತೆ ಸರ್.
ಹಾಂ ಹಾಂ
ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಕೊಡ್ತೀನಿ ಸರ್ ಬನ್ನಿ.
ಹ್ಞೂ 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 ಹಾಂ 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 ಓಕೆ, ಸೂಪರ್ ಸರ್. ಸೊ ಇಷ್ಟು ಐಟಮ್ಸ್ ಎಲ್ಲ ಇದೆ. ಕೆಳಗಡೆನಾಗೂ ಏನೇನೋ ಇದೆಲ್ಲ ಇಟ್ಟಿರಲ್ಲ ಸರ್, ಸ್ಟೋನ್ಸು ಅದೆಲ್ಲ ಕೆಳಗಡೆ ಕೂಡ ನೋಡ್ಬೋದು.
ನೋಡಿ ಸರ್, ಈ ಥರದ್ದು ನೋಡಿ ರಾಶಿ ಸ್ಟೋನ್ಸ್, ಅದರಲ್ಲಿ ಸಫೈರ್ಸು, ಅವಳ, ಗೋಮತಕ, ಮತ್ತು ಎಮ್ರಾಲ್ಡ್, ಮತ್ತು ರೂಬಿ, ಬ್ಲೂ ಸಫೈರು, ಕ್ಯಾಟ್ಸಿ ಎಲ್ಲ ನಮ್ಮ ಹತ್ರ ವಿತ್ ಸರ್ಟಿಫಿಕೇಶನ್ ಕೊಡ್ತೀನಿ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ನೋಡಿ ಇದೆಲ್ಲ ವಿತ್ ಸರ್ಟಿಫಿಕೇಶನ್ ಕೊಡ್ತೀನಿ ಸರ್ ನಿಮಗೆ.
ಹ್ಞೂ ಹ್ಞೂ
ನಮ್ಮ ಹತ್ರ minimum hundred to two hundred pieces ರೆಡಿಯಾಗಿರುತ್ತೆ.
ಹ್ಞೂ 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 ಹ್ಞೂ
ನಮ್ಮ ಹತ್ರ ನೀವು ಬಂದರೆ ನಿಮಗೆ ಒರ್ಜಿನಲ್ ಮತ್ತು ಇದರಲ್ಲಿ ಸಿಗುತ್ತೆ ನೋಡಿ.
ಹ್ಞೂ ಹ್ಞೂ
ಎಲ್ಲ ಸಫೈರ್ಸ್ ವಿತ್ ಸರ್ಟಿಫಿಕೇಶನ್ ಕೊಡ್ತೀನಿ ಸರ್ ನಿಮಗೆ.
ಓಕೆ, ಎಲ್ಲ ಸರ್ಟಿಫೈಡ್ ಇದೆ.
ಹೌದು ಸರ್, ನಿಮಗೆ ತ್ರೀ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಕೊಡ್ತೀನಿ ಸರ್, ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಕೊಡ್ತೀನಿ ಬನ್ನಿ sir.
ಹ್ಞೂ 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 Okay, super sir. So ಇಷ್ಟು ಆಫರ್ಸು ಇಷ್ಟೆಲ್ಲ ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ. ಅಥೆಂಟಿಕ್ ಒರಿಜಿನಲ್ ಸರ್ಟಿಫಿಕೇಟು ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ. ಅಷ್ಟೆಲ್ಲ ಕೂಡ ಆಫರ್ಸ್ ಇದೆ. ಸೊ ನಿಮಗೆ ಇನ್ನೂ ಏನಾದ್ರು ಪ್ರಾಡಕ್ಟ್ಸ್ ಬೇಕಾದ್ರೂ ತಿಳ್ಕೊಬೋದು. ಬೇರೆ ಏನು ಸರ್ ಇದು?
ಸರ್ ಇದು ರುದ್ರಾಕ್ಷಿ ಒಂದು ಮುಖಿಯಿಂದ ನಮ್ಮ ಹತ್ರ ಹತ್ತು ಮುಖಿಯವ್ರಿಗೆ ಅವೈಲೇಬಲ್ ಇದೆ ನೋಡಿ.
ಓಕೆ.
ಸೆವೆನ್ ಮುಖಿದು ಸಿಂಗಲ್ ಯಾವ್ದು ಪೆಂಡೆಂಟ್ ಹಾಕ್ತಿರಲ್ವಾ ನೋಡಿ, ಈ ಥರದ್ದು ಎಲ್ಲ ನಮ್ಮ ಹತ್ರ ತ್ರೀ ಮುಖಿ, ಟೆನ್ ಮುಖಿ, ಏಳು ಮುಖಿ, ಆರು ಮುಖಿ, ಐದು ಮುಖಿ, ಒಂದು ಮುಖಿಯಿಂದ ಹತ್ತು ಮುಖಿಯವ್ರಿಗಿನ್ನ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ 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 ಹ್ಞೂ
ಬರೀ ಐನೂರು ರೂಪಾಯಿಗೆ ಕೊಡ್ತೀನಿ ಬನ್ನಿ ಸರ್.
ಹ್ಞೂ ಹ್ಞೂ ಹ್ಞೂ
ಫುಲ್ ಬಜಾರ್ ಚಾಲೆಂಜ್ ಮಾಡ್ತೀನಿ ನಾವು. ಆ ಪ್ರೈಸ್ ನಿಮಗೆ ಆ ಪ್ರೈಸ್ನಲ್ಲಿ ಯಾರು ಕೊಡೋದಿಲ್ಲ ಸರ್. ವಿತ್ ಬಾಕ್ಸ್ ಪ್ಯಾಕಿಂಗ್ ಎಷ್ಟು ಫಿನಿಶಿಂಗ್ ಚೆನ್ನಾಗಿದೆ ನೋಡಿ. ಒರಿಜಿನಲ್ಲು ನೇಪಾಲಿ ರುದ್ರಾಕ್ಷಿ ಕೊಡ್ತೀನಿ ಬನ್ನಿ ಸರ್.
ಸೊ ರುದ್ರಾಕ್ಷಿ ಕೂಡ ತೊಗೊಬೋದು. ಎಷ್ಟೊಂದು ಟೈಪ್ಸು ರುದ್ರಾಕ್ಷಿಗಳು ಕೂಡ ಇದೆ. ಅದರಲ್ಲೂ ನಿಮಗೆ ತ್ರೀ ಫೇಸು ಆ ಥರ ಎಲ್ಲ ಬರ್ದಿರುತ್ತೆ. ಸರ್ಟಿಫಿಕೇಟ್ ಕೂಡ ತುಂಬ ಇದೆ ಇದೆಲ್ಲ.
ಸರ್ ನೋಡಿ ಸರ್, ಇದು ರುದ್ರಾಕ್ಷಿ ಹೋಲ್ಸೇಲ್ ಪ್ರೈಸ್ನಲ್ಲಿ ಕೊಡ್ತೀನಿ ಬನ್ನಿ sir.
ಹ್ಞೂ ಹ್ಞೂ ಹ್ಞೂ
Starting from two hundred ರುಪೀಸಿಂದ ಕೊಡ್ತೀನಿ ವಿತೌಟ್ ಸರ್ಟಿಫಿಕೇಟ್. ಸರ್ಟಿಫಿಕೇಟ್ ಬೇಕಾ ಅಂತ ನಿಮಗೆ ಐನೂರು ರೂಪಾಯಿನಲ್ಲಿ ನಿಮಗೆ ಕೊಡ್ತೀನಿ ಸರ್ ಬನ್ನಿ. ನ್ಯಾಚುರಲ್ ನೇಪಾಲಿ ರುದ್ರಾಕ್ಷಿ ಇರುತ್ತೆ ಸರ್.
ಹ್ಞೂ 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 super sir. Okay, so ಇಷ್ಟೆಲ್ಲ ಆಫರ್ಸ್ ಕೂಡ ಇದೆ. ಸಪೋಸ್ ಇವಾಗ ಯಾರಾದರೂ ಬಂದು ವಿಸಿಟ್ ಮಾಡಬೇಕಂದ್ರೆ ನಿಮ್ಮ ಶಾಪ್ಗೆ ಟೈಮಿಂಗ್ಸ್ ಯಾವ ಟೈಮಿಂದ ಯಾವ ಟೈಮಿಂಗ್?
ಸರ್, ಹನ್ನೊಂದುವರೆಯಿಂದ ನಿಮಗೆ ಒಂಬತ್ತು ರಾತ್ರಿವರೆಗೂ ನಮ್ಮ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ ಸರ್.
ಸೊ ಎಲ್ಲ ಡೇ ಓಪನ್ ಇರುತ್ತೆ?
ಎಲ್ಲ ಬರೀ ಸಂಡೇ ನಿಮಗೆ ತ್ರೀ ಓ ಕ್ಲಾಕ್ವರೆಗಿನ ಇರುತ್ತೆ sir open.
ಹಾಂ ಹಾಂ Okay sir, super.
ನೋಡಿ ಸರ್, ಇದು ನಮ್ಮ ಹತ್ರ ಎಷ್ಟು ಕ್ಯಾರೆಟು ಇದೆ ನೋಡಿ.
ಹ್ಞೂ
ಒನ್ ಕ್ಯಾರೆಟು ಟೂ ಕ್ಯಾರೆಟ್ಸ್ ಇಲ್ಲ, ಐವತ್ತೈವತ್ತು ಕ್ಯಾರೆಟು, ಐವತ್ತು ಸಾವಿರ ಕ್ಯಾರೆಟ್ ಇರುತ್ತೆ ಸರ್ ನಮ್ಮ ಹತ್ರ ರೆಡಿಯಾಗಿದೆ.
ಹ್ಞೂ ಹ್ಞೂ ಹಾಂ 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 ಓಕೆ, ಐವತ್ತು ಸಾವಿರ.
ಇದು ಟೊರ್ಕೈಸು ಫೆರೋಜಾ ಅಂತ ಇರುತ್ತೆ ನೋಡಿ
ಏನು ಸರ್ ಇದೆಲ್ಲ ಡಿಸೈನ್ಗಾ ಅಥವಾ ಏನು ಸರ್ ಇದು?
ಸರ್. ಇದು ನೋಡಿ, ಇದು ಲಕ್ಷ್ಮೀ ಸ್ಟೋನ್ ಅಂತ ಹೇಳ್ತಾರೆ ಸರ್. ಇದು ಆ ಮನೆಯಲ್ಲಿ ಪೂಜೆಗೆ ಮತ್ತು ಉಂಗುರಕ್ಕೆ, ಪೆಂಡೆಂಟ್ಗೆ ಎಲ್ಲ ಇವತ್ತು ಟ್ರೆಂಡಿಂಗು ಹೋಗ್ತಾ ಇದೆಯಾ ಸರ್ ಅದು.
ಹಾಂ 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 ಹಾಂ
ಮತ್ತು ಒಂದು ಅಕೀಕ್ ಅಂತ ಒಂದು ಬಂದಿದೆ ನೋಡಿ, ಇದು ಸುಲೇಮಾನಿ ಅಕೀಕ್ ಅಂತ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ನಮ್ಮ ಹತ್ರ ವೆರೈಟಿ ಸಿಗುತ್ತೆ.
ಓಕೆ, ಸೊ ಇದೆಲ್ಲ ಫಿಶ್ ಟ್ಯಾಂಕೆಲ್ಲ ಬೇಕಾದ್ರೆ ಹಾಕ್ಬೋದಾ ನಾವು?
ಹೌದು ಸರ್, ಆಗುತ್ತೆ ಸರ್.
ಹಾಂ ಹಾಂ ಓಕೆ, ಸೊ ವಾಸ್ತುಗೆ ಏನಾದರೂ ನಿಮ್ಮ ಹತ್ರ ಇದೆಯಾ ಸರ್?
ಸರ್, ವಾಸ್ತುಗೆ ನವರತ್ನ ಅಂತ ಒಂದು ಸ್ಟೋನ್ ಬರುತ್ತೆ, ನೈನ್ ರತಿ ಸ್ಟೋನ್ಸ್ ನಿಮಗೆ ಅದನ್ನು ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ ಸರ್, ಅವೈಲೇಬಲ್ ಇದೆಯಾ sir.
ಹ್ಞೂ ಹ್ಞೂ ಅದು ಅವೈಲಬಲ್ ಇರುತ್ತೆ. Okay sir, super. So ಈ ಥರ ಆಪ್ಷನ್ಸ್ ಕೂಡ ಇದೆ. ಬೇರೆ ಪ್ರಾಡಕ್ಟ್ಸ್ ಏನೇನೆಲ್ಲ ಇರ್ಬೋದು ಸರ್ ನಿಮ್ಮ ಹತ್ರ?
ಕೋರಲ್ ತೈವಾನ್ದು ಕೋರಲ್ದು ಅವೈಲೇಬಲ್ ಇದೆ ನಮ್ಮ ಹತ್ರ. ನೀವು ಸ್ಟಾರ್ಟಿಂಗ್ ಫ್ರಮ್ ತ್ರೀ ಹಂಡ್ರೆಡ್ ರುಪೀಸ್ನಲ್ಲಿ ನಿಮಗೆ ಕೊಡ್ತೀನಿ ಸರ್. ಎಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ನಲ್ಲಿ ಕೊಡ್ತೀನಿ.
ಹ್ಞೂ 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 ಹ್ಞೂ
ಬಜಾರ್ನಲ್ಲಿ ಚಾಲೆಂಜ್ ಕೇಳ್ತಾ ಇದ್ದೀನಿ, ಯಾರು ಕೊಡೋದಿಲ್ಲ ಆ ರೇಟ್ ನಾವು ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಸೂಪರ್.
ನಮ್ಮದು ಹೋಲ್ಸೇಲರ್ ಅಂಗಡಿ ಇರೋದು.
ಹ್ಞೂ ಹ್ಞೂ
ಫಿಫ್ಟಿ ಪರ್ಸೆಂಟ್ ಆಫರ್ನಲ್ಲಿ ನೋಡಿ, ಈ ಥರ ಸಣ್ಣ ಸೈಜಿಂದ ದೊಡ್ಡ ಸೈಜ್ ಕೊಡ್ತೀನಿ. ಟೂಲಿಪ್ಸ್ ಬಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಈ ಥರದ್ದೆಲ್ಲ ನಿಮಗೆ ಕೊಡ್ತೀನಿ. ಮತ್ತು ರುದ್ರಾಕ್ಷಿದು ಇದು
ಹ್ಞೂ ಹ್ಞೂ
ಇದು ಕಾಪರ್ನಲ್ಲಿ ಸುತ್ತಾಗಿರೋದು ನೋಡಿ, ಫಿಫ್ಟಿ ಫೋರ್ ಬೀಟ್ಸ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಈ ಥರದ್ದೆಲ್ಲ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್.
ಓಕೆ ಸರ್, ಇದಲ್ಲೆಲ್ಲ ಎಷ್ಟು ಬೀಟ್ಸ್ ಥರ ಅಂದ್ರಿ?
ಸರ್, ನೂರ ಎಂಟು ಪೀಸ್ ಬರುತ್ತೆ ಸರ್. ಇದು ಕರಂಗಲಿ ಬೀಚ್ನಲ್ಲಿ ನೂರ ಎಂಟು ಪೀಸ್ ಬರುತ್ತೆ.
ನೂರ ಎಂಟು. ಕರೆಕ್ಟಾಗಿ ಎಲ್ಲ ಅದೇ ಅಷ್ಟೇ ಇರುತ್ತೆ.
ಹೌದಾ ಸರ್, ಕರೆಕ್ಟಾಗಿ ಇರುತ್ತೆ ಸರ್.
ಹ್ಯಾಂಡ್ ಮೇಡಾ ಅಥವಾ ಹೇಗೆ ಸರ್ ಇದೆಲ್ಲ?
ಹ್ಯಾಂಡ್ ಮೇಡೆ ಸರ್ ಇದು.
ಹ್ಞೂ ಹ್ಞೂ
ಎದ್ರ ಕಷ್ಟನಲ್ಲಿ ಮಾಡ್ತಾರೆ ನೋಡಿ ಸರ್. ಇದು ಬರೀ ಮಾಡೋಕ್ಕೆ ಅಮೌಂಟ್ ನಾವು ಕೊಡಬೇಕಾ ಸರ್? ಆ ಪ್ರೈಸ್ನಲ್ಲಿ ನಿಮಗೆ ಕೊಡ್ತೀನಿ. ಒಂದು ಮಾಲೆ ತೊಗೊಂಡ್ರೆ ಒಂದು ಬ್ರಾಸ್ಲೆಟು ಫ್ರೀಯಾಗಿ ಕೊಡ್ತೀನಿ. ಕಂಬೋ ಆಫರ್ನಲ್ಲಿ ನಿಮಗೆ ಒಂದು ಬ್ರಾಸ್ಲೆಟು ಮತ್ತು ಒಂದು ರುದ್ರಾಕ್ಷಿ ಪಂಚಲೋಹ, ಒಂದು ಪೈರೇಟು ವಿತ್ ಸರ್ಟಿಫಿಕೇಟು ನಿಮಗೆ ಎಲ್ಲ ಪ್ಯಾಕೇಜ್ನಲ್ಲಿ ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಬರೀ ಮಾಲೆ ಪ್ರೈಸು ನಿಮಗೆ ಪ್ಯಾಕೇಜ್ ಕೊಡ್ತೀನಿ, ಬನ್ನಿ sir.
ಹ್ಞೂ ಹ್ಞೂ Okay sir, super. So ಇಷ್ಟೆಲ್ಲ ಕೂಡ ಆಪ್ಷನ್ಸ್ ಇದೆ, ಶಿಪ್ಪಿಂಗ್ ಕೂಡ ಮಾಡ್ತಾರೆ. ಸೊ ಮನೆಗೆ ಏನಾದ್ರು ನಿಮ್ಗೆ ವಾಸ್ತು ಪ್ರಕಾರ ಬೇಕಂದರೆ ಅದಕ್ಕೂ ಇದೆ, ಮತ್ತು ನಿಮಗೆ ಏನಾದ್ರು ಬೇಕಂದರೆ ಸಹ ಇದೆ. ಇದನ್ನೆಲ್ಲ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಯೂಸ್ ಮಾಡ್ಬೋದಲ್ಲ ಸರ್ ಇದನ್ನು?
ಹೌದು ಸರ್, ಹೌದು ಸರ್.
ಹ್ಞೂ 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 ಹ್ಞೂ
ಎಲ್ಲರ ಜನಕ್ಕೆ ಇದು ಏನು ಅಫೆಕ್ಟ್ ಏನಿಲ್ಲ ಸರ್, ಎಲ್ಲರ ಜನ ಆಗ್ಬೋದು ಸರ್ ಇದು.
ಓಕೆ ಸರ್, ಪ್ರೈಸಸ್ ಏನಿದೆ ಸರ್ ಇದ್ರದ್ದು?
ಸರ್, ಪ್ರೈಸ್ ನಿಮಗೆ ಒಂದು ನೋಡಿ ಸರ್, ಒಂದು ಸಾವಿರನಲ್ಲಿ ನೀವು ತೊಗೊಂಡ್ರೆ, ಒಂದು ಮಾಲೆ ತೊಗೊಂಡ್ರೆ ಒಂದು ಬ್ಲಾಸ್ಟ್ ಲೈಟು ಫ್ರೀ ಕೊಡ್ತೀನಿ.
ಹ್ಞೂ ಹ್ಞೂ
ಅದರಲ್ಲಿ ಕಂಬೋ ತೊಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿಗೆ ಕೊಡ್ತೀನಿ ಸರ್. ಬನ್ನಿ ಸರ್, ನಿಮ್ಮ ಚಾನಲಿಂದ ಬಂದರೆ ನಿಮಗೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ.